ಕಾರ್ಕಳ ಬಿಜೆಪಿ ಯುವ ಮೋರ್ಚಾ ಕಾರ್ಕಳ ಮಂಡಲ ಈ ಒಂದು ತುರ್ತು ಸುದ್ದಿಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ, ಕಾರ್ಕಳದಲ್ಲಿ ಕಳೆದ ವಿಧಾನಸಭಾ ಮತದಾನ ಕಳೆದ ಆದ ನಂತರ ಕಾರ್ಕಳದ ರಾಜಕೀಯದಲ್ಲಿ ಯಾವೆಲ್ಲ ವಿದ್ಯಮಾನಗಳು ನಡೆದಿವೆ, ಈ ಎಲ್ಲ ವಿದ್ಯಮಾನಗಳಿಗೆ ನಾವು ಈ ಮೊದಲು ಡಿಜಿಟಲ್ ಮೀಡಿಯಾದಲ್ಲಿ ಹೀಗೆ ಸುದ್ದಿಗೋಷ್ಠಿ ಮಾಡಿ ಉತ್ತರವನ್ನು ಕೊಡಲಿಲ್ಲ. ಯಾಕಂತ ಹೇಳಿದ್ರೆ, ಒಂದು ವಿಧಾನಸಭಾ ಕ್ಷೇತ್ರದ ಒಂದು ಮತದಾನ ನಡೆದ ನಂತರ ಬಿಸಿ ಬಿಸಿಯಲ್ಲಿ ಏನೋ ಹಾಗೆ ಹೋಗುತ್ತೆ, ಕೆಲವು ಒತ್ತಡಗಳಿರುತ್ತೆ, ಕೆಲವು ಕಾರ್ಯಕರ್ತರಿಗೆ ಉಪದ್ರ ಕೊಡುವಂಥದ್ದು ಇರುತ್ತೆ. ಈ ಎಲ್ಲ ವಿದ್ಯಮಾನಗಳು ಒಂದು ತಿಂಗಳಲ್ಲಿ ಮುಗಿಬೋದು, 2 ತಿಂಗಳಲ್ಲಿ ಮುಗಿಬೋದು. ಅದರ ಮಧ್ಯದಲ್ಲಿ ಲೋಕಸಭಾ ಮತದಾನ ಕೂಡ ಬಂತು, ಅದಾದ್ಮೇಲೆ ಇದು ಕಡಿಮೆ ಆಗ್ಬೋದು ಅನ್ನೋ ಕಾರಣಗಳಿಂದ ನಾವು ಅದನ್ನ ಮುಂದೆ ದೂಡ್ತಾ ಇದ್ವಿ. ಆದ್ರೆ ಈ ಎಲ್ಲ ರಾಜಕೀಯ ವಿದ್ಯಮಾನಗಳನ್ನ ಗಮನಿಸಿದಾಗ ಇದಕ್ಕೆ ಅಂತ್ಯ ಇಲ್ಲ ಅನ್ನುವ ಕಾರಣಕ್ಕಾಗಿ ಇವತ್ತು ಬಿಜೆಪಿ ಯುವ ಮೋರ್ಚಾ ಸುದ್ದಿಗೋಷ್ಠಿಗಾಗಿ ಇಲ್ಲಿ ಒಟ್ಟಾಗಿದ್ದೇವೆ. ವಿಧಾನಸಭಾ ಎಲೆಕ್ಷನ್ ನಡೆದ ನಂತರ ಯಾರೆಲ್ಲ ಕಾರ್ಯಕರ್ತರು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದಾರೋ ಅವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ವ್ಯಾಪಾರಗಳಿಗೆ, ವ್ಯವಹಾರಗಳಿಗೆ ತೊಂದರೆಯನ್ನು ಕೊಡುವಂಥದ್ದು, ಅಧಿಕಾರಿಗಳನ್ನ ಯೂಸ್ ಮಾಡಿಕೊಂಡು ಅವರಿಗೆ ಒತ್ತಡಗಳನ್ನು ಹಾಕಿ ಅವರ ವ್ಯಾಪಾರ ವಹಿವಾಟುಗಳಿಗೆ ನಿರಂತರವಾಗಿ ತೊಂದರೆಗಳನ್ನು ಕೊಡುವಂತಹ ಒಂದು ಕಾರ್ಯ ಕಾರ್ಕಳದಲ್ಲಿ ನಡೀತಾ ಇದೆ. ಅದರ ಮುಂದುವರೆದ ಭಾಗವಾಗಿ ಪರಶುರಾಮ ಥೀಮ್ ಪಾರ್ಕ್ನ ಬಗ್ಗೆ ಅಪಪ್ರಚಾರಗಳನ್ನು ಮಾಡುವಂಥದ್ದು, ನ್ಯಾಯಾಲಯದ ವಿಡಿಯೋಗಳನ್ನು ಟ್ರಿಮ್ ಮಾಡಿ ಅವರಿಗೆ ಬೇಕಾದ ರೀತಿಗಳಲ್ಲಿ ಅದನ್ನು ವೈರಲ್ ಮಾಡುವಂಥದ್ದು, ಪೂರ್ತಿ ಸತ್ಯವನ್ನು ಜನರಿಗೆ ತಿಳಿಸದೆ ಅರ್ಧ ಸುಳ್ಳನ್ನು ಜನರಿಗೆ ಬಡಿಸಿ ಅದರ ಒಂದು ಲಾಭವನ್ನು ಪಡೆದುಕೊಳ್ಳುವಂತಹ ಒಂದು ಷಡ್ಯಂತ್ರ ಕಾರ್ಕಳದಲ್ಲಿ ನಡೀತಾ ಇದೆ. ಎಲ್ಲ ವಿಚಾರಗಳು ಜನರಿಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಯುವ ಮೋರ್ಚಾ ಇವತ್ತು ಒಟ್ಟಾಗಿದ್ದೇವೆ. ಈ ಎಲ್ಲ ವಿದ್ಯಮಾನಗಳು ನಡೀತಿತ್ತು, ನಾವೇನು ಉತ್ತರಿಸಲಿಲ್ಲ. ಆದ್ರೆ ಒಂದು ಕಳೆದ ಒಂದು ವಾರದ ಹಿಂದೆ ಮಾಧ್ಯಮದ ಮುಂದೆ ಕಾರ್ಕಳದ ಮುಖಂಡರೊಬ್ಬರು ಹೇಳಿಕೆಯನ್ನ ನೀಡ್ತಾರೆ, ಕಾರ್ಕಳದ ಶಾಸಕರನ್ನ ಧಾರ್ಮಿಕ ಕೇಂದ್ರಗಳಿಗೆ ಬಹಿಷ್ಕರಿಸಬೇಕಂತ ಹೇಳಿ. ಕಾರ್ಕಳದ ಒಂದು ಸಂಪೂರ್ಣ ಅಭಿವೃದ್ಧಿಯನ್ನ ಕಳೆದ ಒಂದು 20 ವರ್ಷದಿಂದ ಯಾವೆಲ್ಲ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲವೋ ಆ ಎಲ್ಲ ಕಾರ್ಯಗಳನ್ನು ಕೂಡ 15-20 ವರ್ಷದಲ್ಲಿ ಕಾರ್ಕಳದ ಸುನೀಲ್ ಕುಮಾರ್ ಮಾಡಿದ್ದಾರೆ. ಅದರ ಜೊತೆಗೆ ಅದೆಷ್ಟೋ ಧಾರ್ಮಿಕ ಕೇಂದ್ರಗಳನ್ನು ಕೂಡ ಅಭಿವೃದ್ಧಿ ಮಾಡಿದ್ದಾರೆ. ಆ ಉದಾಹರಣೆಯಾಗಿ ಕಾರ್ಕಳದ ನಗರದ ಪೇಟೆಯಲ್ಲಿರುವಂತಹ ಕಾರ್ಕಳ ಮಾರಿಯಮ್ಮ ದೇವಸ್ಥಾನ ಮೊದಲು ಹೇಗಿತ್ತು, ಈಗ ಹೇಗಾಗಿದೆ ಅಂತ ನೀವೆಲ್ಲರೂ ಕೂಡ ಗಮನಿಸಬಹುದು. ಆದ್ರೆ ರಾಜಕೀಯದ ತೆವಲಿಗೋಸ್ಕರ ಮಾಧ್ಯಮದ ಮುಂದೆ ಮೈಕ್ ಹಿಡಿದಾಗ ಏನನ್ನು ಕೂಡ ಹೇಳಿದ್ರೆ ನಡೀತದೆ ಅನ್ನುವಂಥ ಭಾವನೆ ಕಾರ್ಕಳ ಮುಖಂಡರಿಗೆ ಇವತ್ತು ಭಾವಿಸ್ತದೆ ಅನ್ನುವ ನನ್ಗೆ ಭಾವಿಸ್ತಾ ಉಂಟು. ಯಾಕಂತ ಹೇಳಿದ್ರೆ, ನೀವು ಈಗ ಈ ರೀತಿಯಲ್ಲಿ ಬಹಿಷ್ಕರಿಸುವ ಮಾತುಗಳನ್ನು ಹೇಳುವುದಲ್ಲ, ನೀವೊಮ್ಮೆ ಮಾಡಿ ತೋರಿಸಿ, ಅದಕ್ಕೆ ತಕ್ಕ ಉತ್ತರವನ್ನ ಕಾರ್ಕಳದ ಬಿಜೆಪಿಯ ಯುವ ಮೋರ್ಚಾದ ಕಾರ್ಯಕರ್ತರು ನೀಡ್ತಾರೆ ಅಂತ ಮಾತುಗಳನ್ನು ಹೇಳ್ತಾ, ಈ ಮುಂದೆ ಈ ವಿಚಾರವಾಗಿ ನಮ್ಮ ರಾಜ್ಯದ ಯುವ ಮೋರ್ಚಾದ ಕಾರ್ಯದರ್ಶಿ ಆಗಿರುವಂತಹ ವಿಖ್ಯಾತ್ ಶೆಟ್ಟರು ಮಾತನಾಡ್ತಾರೆ, ಮಾತನಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಇತ್ತೀಚೆಗೆ ಕಾರ್ಕಳದಲ್ಲಿ ನಡೆಯುವಂತಹ ರಾಜಕೀಯ ವಿದ್ಯಮಾನಗಳ ಕುರಿತು ಇವತ್ತು ನಾವೊಂದು ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಕಳೆದ ವಿಧಾನಸಭಾ ಚುನಾವಣೆಯ ನಂತರ ಕಾರ್ಕಳದಲ್ಲಿ ರಾಜಕೀಯ ಕೆಸರಾಟಗಳು ಯಾವ ರೀತಿ ನಡೀತಾ ಇದೆ ಅಂತ ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು 1.5-2 ವರ್ಷಗಳಿಂದ ಸನ್ಮಾನ್ಯ ಉದಯಕುಮಾರ್ ಶೆಟ್ಟಿ ಅವರು ಕಾರ್ಕಳ ಭಾಗದಲ್ಲಿ ಯಾವ ರೀತಿ ರಾಜಕೀಯ ಮೇಲಾಟಗಳನ್ನು ಮಾಡ್ತಿದ್ದಾರೆ ಅಂತ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಇವತ್ತು ಸನ್ಮಾನ್ಯ ಉದಯಕುಮಾರ್ ಶೆಟ್ಟಿ ಅವರು ಕಾರ್ಕಳದ ಅಭಿವೃದ್ಧಿಯ ಕುರಿತು ಮಾತಾಡಲಿಕ್ಕೆ ಏನೂ ಇಲ್ಲ, ಏನೇನೂ ಉಳಿದಿಲ್ಲ. ಕಾರ್ಕಳದಲ್ಲಿ ಮೂಲೆ ಮೂಲೆಗಳಿಗೆ ಕೂಡ ಕಾಂಕ್ರೀಟೀಕರಣ ಆಗಿದೆ, ರಸ್ತೆಗಳಾಗಿದೆ, ಸಮಗ್ರ ಅಭಿವೃದ್ಧಿ ಕಾರ್ಕಳದಲ್ಲಿ ಆಗಿದೆ. ಅದು ಪ್ರವಾಸೋದ್ಯಮ ದೃಷ್ಟಿಯಿಂದ ಇರ್ಬೋದು, ಅಲ್ಲ ಮೂಲಭೂತ ಸೌಕರ್ಯಗಳಿರ್ಬೋದು, ಕಾರ್ಕಳದಲ್ಲಿ ಎಲ್ಲವೂ ಕೂಡ ಚೆನ್ನಾಗೇ ಇತ್ತು. ಆದರೆ ಮುನಿಯ ಉದಯಕುಮಾರ್ ಶೆಟ್ಟಿ ಅವರು ಕಾರ್ಕಳಕ್ಕೆ ಮತ್ತೆ ರಾಜಕೀಯ ಪ್ರವೇಶ ಆದ ನಂತರ ಇಲ್ಲಿ ಒಂದು ರೀತಿಯ ದ್ವೇಷದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಸಾಮಾನ್ಯ ಉದಯಕುಮಾರ್ ಶೆಟ್ಟರಿಗೆ ಪರಶುರಾಮನ ಥೀಮ್ ಪಾರ್ಕಿನ ವಿಚಾರ ಬಿಟ್ಟು ಬೇರೆ ಮಾತಾಡಲಿಕ್ಕೆ ವಿಚಾರಗಳೇ ಇಲ್ಲ ಅಂತ ಅನ್ಸತ್ತೆ. ಯಾಕಂತ ಹೇಳಿದರೆ ಪರಶುರಾಮನ ಥೀಮ್ ಪಾರ್ಕ್ ಸುನಿಲ್ ಕುಮಾರ ನಿನ್ನೆ ಮೊನ್ನೆ ಕನಸಲ್ಲ. ಸುನಿಲ್ ಕುಮಾರ್ ನನಗೆ ಗೊತ್ತಿದ್ದ ಹಾಗೆ 2014ರಿಂದ ಸತತ 2024 ಇದ್ದೀವಿ, 10 ವರ್ಷಗಳಿಂದ ಒಂದು ದೊಡ್ಡ ಕನಸನ್ನು ಕಟ್ಟಿದ್ದಾರೆ. ಪರಶುರಾಮನ ಬಗ್ಗೆ ಇಲ್ಲಿ ಏನೂ ಕುರುಹುಗಳಿಲ್ಲ, ಇದೊಂದು ಪರಶುರಾಮ ಸೃಷ್ಟಿ, ನಮ್ಮೂರಲ್ಲಿ ಒಂದು ದೊಡ್ಡ ಅದರ ಬಗ್ಗೆ ಸ್ಟ್ಯಾಚು ಆಗಬೇಕು, ಅದು ಮುಂದಿನ ತಲೆಮಾರಿಗೂ ಕೂಡ ಅದು ಶಾಶ್ವತವಾಗಿ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಕಳೆದ 10 ವರ್ಷಗಳಿಂದ ಬೇರೆ ಬೇರೆ ರೀತಿಯ ಕನಸನ್ನು ಕಟ್ಟಿಕೊಂಡು ಇವತ್ತು ಆ ಕೆಲಸವನ್ನು ಅವರು ಸುನಿಲ್ ಕುಮಾರ್ ಮಾಡ್ತಾ ಇದ್ದಾರೆ. ಆದರೆ ಉದಯ್ ಕುಮಾರ್ ಶೆಟ್ಟರು ಬಂದ ನಂತರ ಇವತ್ತು ಅದರಲ್ಲಿ ಫೈಬರ್ ಇದೆ, ಅದರಲ್ಲಿ POP ಇದೆ ಅಂತ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡ್ತಾ ಒಂದು ರೀತಿ ವಾತಾವರಣನ ಹಾಳು ಮಾಡುವಂಥ ವ್ಯವಸ್ಥೆಯನ್ನು ಇವತ್ತು ಉದಯ್ ಕುಮಾರ್ ಶೆಟ್ಟರು ಮಾಡ್ತಾ ಇದ್ದಾರೆ. ಒಂದು ವಸ್ತು ಅಲ್ಲಿ ಫೈಬರ್ ಇದೆ, ಅಲ್ಲ ಕಂಚಿದೆ, ಅಲ್ಲ ಉಕ್ಕು ಇದೆ ಅಂತ ಮಾಡೋದಕ್ಕೆ ಸರ್ಕಾರಕ್ಕೆ 2 ವರ್ಷ ಬೇಕಾ? ಮೊನ್ನೆ ತಿರುಪತಿ ಲಡ್ಡಿನ ವಿಚಾರ ಬಂತು. ಸರ್ಕಾರ ಬಂದ 1.5, 2 ತಿಂಗಳಲ್ಲಿ ಆ ಲಡ್ಡಿನಲ್ಲಿ ಯಾವ ಅಂಶ ಇದೆ ಅಂತ ಸರ್ಕಾರ, ಆಂಧ್ರ ಪ್ರದೇಶ ಸರ್ಕಾರ ಇವತ್ತು ರಿಪೋರ್ಟನ್ನು ಇಟ್ಟಿದೆ. ಆ ಒಂದು ವಸ್ತುವಲ್ಲಿ ಉದಾಹರಣೆಗೆ ಈ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಇದರಲ್ಲಿ ಎಷ್ಟು ಪ್ಲಾಸ್ಟಿಕ್ ಇದೆ, ಎಷ್ಟು ಬೇರೆ ಬೇರೆ ಅಂಶಗಳಿದೆ ಅಂತ ಹೇಳಿದರೆ ಒಂದು ದಿವಸದಲ್ಲಿ ರಿಪೋರ್ಟ್ ಬರುತ್ತೆ ಇದರದ್ದು. ಅದಕ್ಕೇನು 1 ವರ್ಷ 2 ವರ್ಷ ತಾಗೋದಿಲ್ಲ. ಆದರೆ ಉದಯ್ ಕುಮಾರ್ ಶೆಟ್ಟರಿಗೆ ಇದು ಯಾವುದೂ ಅಗತ್ಯ ಇಲ್ಲ. ಅವರು ಬರೀ ಇದನ್ನು ಒಂದು ರಬ್ಬರಿನ ರೀತಿ ಎಳ್ಕೊಂಡು ಹೋಗಬೇಕು, ಇದು ಜನಗಳಿಗೆ ಅದರ ಅನುಕೂಲ ಆಗಬಾರ್ದು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಇವತ್ತು ಅದನ್ನು ಅವರು ದೊಡ್ಡ ಮಟ್ಟದಲ್ಲಿ ಅದರ ಹಿಂದೆ ಷಡ್ಯಂತ್ರ ಮಾಡ್ತಿದ್ದಾರೆ. ಇವರು ಕೋರ್ಟ್ನಲ್ಲಿ, ಇವರ ಬೀದಿಯಲ್ಲಿ ನಾಟಕ, ಬೀದಿಯಲ್ಲಿ ಡೊಂಬರಾಟ ಮಾಡ್ತಾರೆ, ಅದು ಪ್ಲಾಸ್ಟಿಕ್ ಫೈಬರ್ ಅಂತ. ಕೋರ್ಟ್ನಲ್ಲಿ ಈ ವಾದವೇ ಇಲ್ಲ. ಎಷ್ಟು ಪರ್ಸೆಂಟ್ ಪ್ಲಾಸ್ಟಿಕ್ ಅಂತ ಇವರು ಅಫಿಡವಿಟ್ ಸಲ್ಲಿಸಿದ್ರು, ಎಷ್ಟು ಪರ್ಸೆಂಟ್ ಇದರಲ್ಲಿ POP ಅಂತ ಅಫಿಡವಿಟ್ ಸಲ್ಲಿಸಿದ್ರು, ಇದು ಯಾವುದು ವಾದಗಳೇ ಇಲ್ಲ. ಅವ್ರದ್ದು ಕೋರ್ಟ್ನಲ್ಲಿ ವಾದನೆ ಬೇರೆ. ಆದರೆ ಜನಗಳಿಗೆ ದಿಕ್ಕು ತಪ್ಪಿಸಕ್ಕೆ ರಸ್ತೆ ಬದಿಯಲ್ಲಿ ಒಂದು ಬೇರೆ ನಾಟಕವನ್ನು ಇವತ್ತು ಉದಯ್ ಕುಮಾರ್ ಶೆಟ್ಟಿ ನೇತೃತ್ವದ ಒಂದು ನಾಟಕ ತಂಡ ಇವತ್ತು ಕಾರ್ಕಳದಲ್ಲಿ ಮಾಡ್ತಾ ಇದೆ.
ಮೊನ್ನೆ ರಾಕೇಶ್ ಶೆಟ್ಟಿ ಉಲ್ಲೇಖ ಮಾಡಿದ ಹಾಗೆ ಸುನೀಲ್ ಕುಮಾರ್ರ ಧರ್ಮದ ಬಗ್ಗೆ ಸುನೀಲ್ ಕುಮಾರನ್ನ ಬಹಿಷ್ಕಾರ ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಸ್ಟೇಟ್ಮೆಂಟ್ ಅನ್ನು ಕೂಡ ಮೊನ್ನೆ ಕೊಟ್ಟಿದ್ರು. ಅಂದರೆ ಬಾಯಿ ಚಪಲಕ್ಕೆ ಏನು ಬೇಕಾದರೂ ಮಾತಾಡ್ಬೋದಾ ಇವರು? ಸುನೀಲ್ ಇವರು ಮಾತೆತ್ತಿದ್ರೆ ಭಾಷಣ ನೋಡ್ತೀವಿ, ಧರ್ಮ ನ್ಯಾಯ ನೀತಿ ಅಂತ ಶುರು ಮಾಡೋದೇ ಈ ರೀತಿ. ಅವರು ಧರ್ಮ ನ್ಯಾಯ ನೀತಿಯಲ್ಲಿ ಬದುಕುವವರು ಅಂತ ಶುರು ಮಾಡ್ತಾರೆ. ಇವರು ಸುನೀಲ್ ಕುಮಾರ್ ಧರ್ಮದ ಬಗ್ಗೆ ಇವರು ಸರ್ಟಿಫಿಕೇಟ್ ಕೊಡಬೇಕಾ? ಸುನೀಲ್ ಕುಮಾರ್ ಅವರ ಬಾಲ್ಯ ದಿನಗಳಿಂದಲೇ ಅನೇಕ ಧರ್ಮದ ಚಟುವಟಿಕೆಗಳಿಗೆ ಹೋರಾಟಗಳ ಮೂಲಕ ಜೀವ ತುಂಬಿದವರು ಸುನೀಲ್ ಕುಮಾರ್. ದತ್ತಪೀಠದಂಥ ಹೋರಾಟಗಳಿಗೆ ಜೀವ ತುಂಬಿದವರು ಸುನೀಲ್ ಕುಮಾರ್. ಇವರು ಸುನೀಲ್ ಕುಮಾರ್ಗೆ ಇವತ್ತು ಧರ್ಮದ ಬಗ್ಗೆ ಪಾಠ ಮಾಡಬೇಕಾ? ಮಾರಿಗುಡಿಯನ್ನ 9 ತಿಂಗಳಲ್ಲಿ ಒಂದು ಮುತುವರ್ಜಿಯಿಂದ ಕಟ್ಟಿದಂಥ ಕೀರ್ತಿ ಯಾರಾದರೆ ಅದು ಸುನೀಲ್ ಕುಮಾರ್ಗೆ ಸಲ್ಲುತ್ತದೆ. ಇವರು ಇವತ್ತು ನಮ್ಮ ರಾಮ ಮಂದಿರವನ್ನು, ಯಾವ ಭವ್ಯ ರಾಮ ಮಂದಿರ ಇದೆ ಅದನ್ನು ನಮ್ಮ ಸಂಘ ಪರಿವಾರದವರು ಆ ಮಂತ್ರಾಕ್ಷತೆಯನ್ನು ಮನೆ ಮನೆಗೆ ಹಂಚುವ ಸಮಯದಲ್ಲಿ ಇವರು ಅದನ್ನು ಅಪಹಾಸ್ಯವಾಗಿ ಮಾತಾಡಿದವರು ಇವತ್ತು ಧರ್ಮದ ಬಗ್ಗೆ ಮಾತಾಡ್ತಾರೆ. ಇವರು ಮಸೀದಿಗೆ ಹೋಗಿ ನಾನು ನಿಮಗೆ ಮಸೀದಿಯನ್ನು ಕಟ್ಕೊಡ್ತೀವಿ, ಅದನ್ನು ವೈರಲ್ ಮಾಡಬೇಡಿ ಅಂತ ಹೇಳಿದ್ರು. ನಮಗೆ ಇವರು ಮಸೀದಿಯನ್ನು ಕಟ್ಕೊಡ್ತೀವಿ ಅನ್ನೋದಕ್ಕೆ ನಮಗೆ ಆಕ್ಷೇಪ ಇಲ್ಲ, ಯಾಕಂದರೆ ಕಾಂಗ್ರೆಸ್ಸಿನ ನಿಲುವು ಆ ರೀತಿ ಇದೆ. ಆದರೆ ವೈರಲ್ ಮಾಡಬೇಡಿ ಅಂತ ಇವ್ರು ಯಾರು ಹೇಳೋದು? ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಹಾಕುವಂಥ ಪ್ರಸಂಗವನ್ನು ಯಾರು ಇವತ್ತು ಮಾಡ್ತಾ ಇದ್ದಿದ್ದು ನಮ್ಮ ಕ್ಷೇತ್ರದಲ್ಲಿ? ಇದು ಇವರು ನಮಗೆ ಧರ್ಮದ ಬಗ್ಗೆ ಪಾಠ ಮಾಡಬೇಕಾ? ಇನ್ನು ಇವ್ರದ್ದು ನ್ಯಾಯ, ಯಾವ ನ್ಯಾಯ? ಇಡೀ ಪರಶುರಾಮ ಥೀಮ್ ಪಾರ್ಕಿಗೆ ಇವರು ಅದನ್ನು ಆಗ್ಲಿಕ್ಕೆ ಬಿಡುವುದಿಲ್ಲ. COD ತನಿಖೆ ಮಾಡಬೇಕು ಅಂತ ಸರ್ಕಾರ ಹೇಳಿದ ನಂತರನು ಅದನ್ನು ಇವರು ತಡೆ ಹಿಡಿದು ಆದೇಶ ಮಾಡಲಿಕ್ಕೆ ಒಂದು ವರ್ಷ ಸರ್ಕಾರ ತಗೊಳ್ತು. ಒಂದು ಅಂಶದಲ್ಲಿ ನಮ್ಮ ತಂತ್ರಜ್ಞಾನ ಎಷ್ಟು ಬೆಳೆದಿದೆ, ಒಂದು ವಸ್ತುವಿನಲ್ಲಿ ಅದರಲ್ಲಿ ಕಾಪರ್ ಎಷ್ಟಿದೆ, ಕಂಚು ಎಷ್ಟಿದೆ, ಅದು ಇನ್ನೊಂದು ಕಬ್ಬಿಣ ಎಷ್ಟಿದೆ ಅಂತ ಫೈಂಡ್ ಮಾಡೋಕ್ಕೆ 2 ದಿವಸ ಸಾಕು ಈಗ ತಂತ್ರಜ್ಞಾನಕ್ಕೆ. ಆದರೆ ಇವ್ರಿಗೆ ಇದನ್ನು ಯಾವುದು ಆಗ್ಬೇಕಂತಿಲ್ಲ. ಇವರು ಕಾರ್ಕಳಕ್ಕೆ ಮಾಡುವಂಥ ಇದು ದೊಡ್ಡ ಅನ್ಯಾಯ ಅಲ್ವಾ ಇದು? ಇವರು ನ್ಯಾಯದ ಬಗ್ಗೆ ನಮಗೆ ಪಾಠ ಮಾಡಬೇಕಾ? ಇವತ್ತು ಪರಶುರಾಮ ಮೂರ್ತಿಯನ್ನು ಇವರು ಅಡೆತಡೆ ಮಾಡದೇ ಇದ್ರೆ ಖಂಡಿತವಾಗಿಯೂ ಒಂದು ಒಳ್ಳೆಯ ಅಲ್ಲಿ ಪರಶುರಾಮ ಮೂರ್ತಿ ಆಗ್ತಿತ್ತು. ಸಾವಿರಾರು ಜನ ದಿವಸಕ್ಕೆ ಅಲ್ಲಿ ಭೇಟಿನೂ ಕೊಡ್ತಾ ಇದ್ರು, ನಮ್ಮ ಉದ್ಯಮನೂ ಇಲ್ಲಿ ಬೆಳೀತಾ ಇತ್ತು ಕಾರ್ಕಳದಲ್ಲಿ. ಆದರೆ ಎಲ್ಲದಕ್ಕೂ ಕಲ್ಲೆಸಿದ್ದು ಯಾರು ಕೇಳಿದ್ರೆ ಇದು ಸಮಾನ ಉದಯ್ ಕುಮಾರ್ ಶೆಟ್ಟರು. ಇವರು ನ್ಯಾಯದ ಬಗ್ಗೆ ಮಾತಾಡ್ಬೇಕಾ? ಇವರು ನೀನು ನೀತಿ, ನನಗೆ ಆಶ್ಚರ್ಯ ಆಗುತ್ತೆ ಇವರು ನೀತಿಯ ಬಗ್ಗೆ ಕೇಳಲಿಕ್ಕೆ. ಇವರು ಸನ್ಮಾನ್ಯ ಗೋಪಾಲ್ ಭಂಡಾರಿ ಅವರು, ದಿವಂಗತ ಗೋಪಾಲ್ ಭಂಡಾರಿ ಅವರು ಇವನ್ ಯಾರು ಬೆಳೆಸಿದಾರ, ವೀರಪ್ಪ ಮೊಯ್ಲಿ ಅವರು ಇವರನ್ನು ಬೆಳೆಸಿದವರು, ಅವರಿಗೆ ಇವತ್ತು ಇವರು ಅವರಿಗೆ ಉದಯ್ ಕುಮಾರ್ ಶೆಟ್ಟರಿಗೆ ಟಿಕೆಟ್ ಕೊಡಲಿಲ್ಲ ಅಂತ ಹೇಳಿ ಅವರ ಶವಯಾತ್ರೆ ಮಾಡಿದವರು ಇವರು. ಇವ್ರ ಬಗ್ಗೆ ಇವರಿಂದ ನಾವು ನೀತಿ ಪಾಠವನ್ನು ಕೇಳಿಸ್ಕೊಳ್ಬೇಕಾ? ಇವರು ಕಾಂಗ್ರೆಸ್ನಿಂದ ಅಲಂಕರಿಸಿದ ಒಂದೇ ಒಂದು ಹುದ್ದೆ ಜಿಲ್ಲಾ ಉಪಾಧ್ಯಕ್ಷ ಹುದ್ದೆ, ಅದಕ್ಕೆ ರಾಜೀನಾಮೆಯನ್ನು ಕೊಟ್ಟು ನಮ್ಮ ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಮ್ಮ ಪಕ್ಷದ ಶಾಸಕರ ಮನೆ ಬಾಗಿಲಿಗೆ ಹೋಗಿ ಅವರ ಬೆಲೆ ಬೇಯಿಸ್ಕೊಳ್ಳಿಕ್ಕೆ, ಅವರ ಉದ್ಯಮವನ್ನು ಗಟ್ಟಿಪಡಿಸಲಿಕ್ಕೋಸ್ಕರ ನಮ್ಮ ಶಾಸಕರು, ನಮ್ಮ ಕರಾವಳಿ ಜಿಲ್ಲೆಯ ಶಾಸಕರ ಮನೆ ಬಾಗಿಲಲ್ಲಿ ಇವರು ಎಲ್ಲಿ ಯಾವ ಶಾಸಕರ ಮನೆಯಲ್ಲಿ ಊಟ ಮಾಡಿಲ್ಲ. ಇವರು ಇವತ್ತು ಸುನೀಲ್ ಕುಮಾರ್ ಜೊತೆ ಸುನೀಲ್ ಕುಮಾರಿಗೆ ಒಂದು ರೀತಿಯ ಮಣ್ಣೆರಚಿ ಇವತ್ತು ಸುನೀಲ್ ಕುಮಾರ್ ಕಾರಲ್ಲಿ ಸುತ್ತಾಡಿ ಇವತ್ತು ಬೆಂಗಳೂರಲ್ಲಿ ಸುನೀಲ್ ಕುಮಾರ್ ಜೊತೆ ಇದ್ದು ಇವರು ಸುನೀಲ್ ಕುಮಾರ್ಗೆ ಮೋಸ ಮಾಡಿಲ್ಲ. ಇವರು ಇನ್ನು ನಮಗೆ ನೀತಿ ಬಗ್ಗೆ ಪಾಠ ಮಾಡಬೇಕಾ? ಇದೆಲ್ಲವನ್ನು ಉದಯ್ ಕುಮಾರ್ ಶೆಟ್ಟರು ಬಿಡಬೇಕು. ಯಾಕಂತ ಹೇಳಿದರೆ ಇವತ್ತು ಕಾಂಗ್ರೆಸ್ನಲ್ಲಿ ಒಳ್ಳೆ ಕಾರ್ಯಕರ್ತರಿದ್ದಾರೆ. ನಮಗೆ ಸೈದ್ಧಾಂತಿಕವಾಗಿ ನಾವು ವಿರೋಧಿಗಳಾಗಿರ್ಬೋದು, ಆದರೆ ನಮಗೆ ಯಾರಿಗೂ ದ್ವೇಷ ಇಲ್ಲ. ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಕೂಡ ಒಳ್ಳೊಳ್ಳೆ ಕಾರ್ಯಕರ್ತರು ಕಾಂಗ್ರೆಸ್ ಅಲ್ಲೂ ಇದ್ದಾರೆ. ಅವರ ಪಕ್ಷವನ್ನು ಕಟ್ಟಿ ಬೆಳೆಸಲಿಕ್ಕೆ ಜೀವವನ್ನು ಕೊಡುವಂಥ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ. ಆದರೆ ಉದಯ್ ಕುಮಾರ್ ಶೆಟ್ಟಿ ಯಾವ ಕಾರ್ಯಕರ್ತ? ಸರ್ಕಾರ ಬಿಜೆಪಿ ಬಂದಾಗ ಬಿಜೆಪಿ ಜೊತೆ ಬರುವಂಥವ್ರು, ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ನ ಪರವಾಗಿ ಇರುವಂಥವ್ರು. ಇವರು ಯಾವ ಕಾರ್ಯಕರ್ತ ಅಂತ ಇವತ್ತು ನಾವು ಪ್ರಶ್ನೆ ಮಾಡಬೇಕು. ಇವತ್ತು ಇವರು ಸುನೀಲ್ ಕುಮಾರನ್ನ ಬಹಿಷ್ಕಾರ ಮಾಡಬೇಕು ಅಂತ ಅಂದಿದ್ದಾರೆ. ನನ್ನ ಪ್ರಕಾರ ಇವ್ರದ್ದು ಈ ಎಲ್ಲ ವಿಚಾರಗಳು ಗೊತ್ತಾದರೆ, ನಾನು ಹೇಳಿದ್ದು ಸ್ವಲ್ಪ ಅಲ್ಪ, ಇನ್ನೂ ಸ್ವಲ್ಪ, ಇನ್ನೂ ತುಂಬ ಇದೆ ಹೇಳುವಂಥದ್ದು. ನೀವು ಯಾವ್ಯಾವ ಕಾಂಗ್ರೆಸ್ ನಾಯಕರಿಗೆ ಬೈದಿದ್ದಾರೆ ನಮ್ಮ ಜೊತೆ ಬಂದು, ಯಾವ್ಯಾವ ಕಾಂಗ್ರೆಸ್ನ ಬಗ್ಗೆ ಇವರ ನೀತಿ ನಿಲುವು ಏನು ಅಂತ ಹೇಳಿದರೆ, ಖಂಡಿತವಾಗಿಯೂ ಅವರ ಅಪ್ಪಟ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇವತ್ತು ಕಾಂಗ್ರೆಸ್ನ ಬಹಿಷ್ಕಾರ ಮಾಡುವಂಥ ಸ್ಥಿತಿ ಇವತ್ತು ಅವರಿಗೆ ನಿರ್ಮಾಣ ಆಗುತ್ತೆ. ಇವರು ರಾಜಕೀಯ ಮೇಲಾಟಕ್ಕೋಸ್ಕರ ಇವತ್ತು ಯಾರು ಅವರ ವಿರುದ್ಧ ಉದಯ್ ಶೆಟ್ಟಿಯ ನಿಲುವನ್ನು ವಿರೋಧಿಸ್ತಾರ, ಸುನೀಲ್ ಕುಮಾರ್ ಪರವಾಗಿ ಮಾತಾಡ್ತಾರ. ಇವರೊಂದು ಇತ್ತೀಚೆಗೆ ನಾನು ಕೇಳ್ತೇನೆ, ಎಲ್ಲ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ದಾರೆ, ಬಟಂಗಿಗಳು ಬಟಂಗಿಗಳು ಅಂತ. ನೀವು ಸುನೀಲ್ ಕುಮಾರ್ ಹಿಂದೆ ಸುತ್ತಾಡಿದ್ದು 3 ವರ್ಷ ನೀವು ಬಟಂಗಿತನ ಕೆಲಸ ಮಾಡಿದಲ್ವಾ ನೀವು? ನಿಮ್ಮ ಒಬ್ಬ ರಾಜಕೀಯ ವ್ಯಕ್ತಿಗೆ ಸಾಮಾನ್ಯವಾಗಿ ಬೆಂಬಲಿಗರು, ಪಕ್ಷಕ್ಕೆ ಬೆಂಬಲಿಗರು ಇದ್ದೇ ಇರ್ತಾರೆ, ಪರವಾಗಿ ಮಾತಾಡೋರು ಇದ್ದೇ ಇರ್ತಾರೆ. ಅವರನ್ನು ನೀವು ಬಟಂಗಿಗಳು ಅಂತ ಕರೆದ್ರೆ ನಿಮ್ಮ ಪರವಾಗಿ ಮಾತಾಡುವವರು ಬಟಂಗಿಗಳಲ್ವಾ? ಹಾಗಾದ್ರೆ ನೀವು ಬಟಂಗಿಗಳನ್ನ ಬೆಳೆಸ್ತಾ ಇಲ್ವಾ? ನಮ್ಮ ಯಾರೋ ಕಾರ್ಯಕರ್ತರನ್ನ ಅಪಹಾಸ್ಯವಾಗಿ ಬಿಂಬಿಸುವಂಥದ್ದು, ಕಾರ್ಯಕರ್ತರನ್ನ ಪೋಸ್ಟನ್ನು ಹಾಕುವಂಥದ್ದು, ಕಾರ್ಯಕರ್ತರು ಯಾವುದೋ ಒಬ್ಬರು ನಮ್ಮ ಮಹಿಳೆ ಮೊನ್ನೆ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರು ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಆ ಮಹಿಳೆಯನ್ನ ತೇಜೋವಧನೆ ಮಾಡಿ ಕೆಟ್ಟ ಕೆಟ್ಟ ಶಬ್ದಗಳಿಂದ ಮೆಸೇಜ್ ಹಾಕುವಂಥದ್ದು ನಿಮ್ಮ ಬಟಂಗಿಗಳು ಮಾಡಿಸ್ತಾ ಇಲ್ವಾ? ನೀವು ಮಾಡೋದು ಸರಿ ಇದೆ ಅಂತ ನಾವು ಉದಯ್ ಕುಮಾರ್ ಶೆಟ್ಟಿಗೆ ನೇರವಾಗಿ ಪ್ರಶ್ನೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ಒಂದು 2 ವರ್ಷಗಳಿಂದ ಗಮನಿಸ್ತಾ ಬರ್ತಾ ಇದ್ದೀವಿ, ನಮ್ಮ ಸಾಮಾನ್ಯ ಕಾರ್ಯಕರ್ತರನ್ನು ಕೂಡ ನೀವು ಟಾರ್ಗೆಟ್ ಮಾಡಿ, ಯಾರು ಸುನೀಲ್ ಕುಮಾರ್ ಪರ ಇದ್ದಾರೆ ಇವರನ್ನು ಟಾರ್ಗೆಟ್ ಮಾಡಿ ನೀವು ಅವರಿಗೆ ಅವರ ಕೆಲಸಗಳಿಗೆ ಅವರ ವ್ಯವಹಾರಕ್ಕೆ ತೊಂದರೆಯನ್ನು ಕೊಡುವಂಥದ್ದು, ರೈಡನ್ನು ಮಾಡಿಸುವಂಥದ್ದು ಕೆಲಸವನ್ನು ನೀವು ನಿರಂತರವಾಗಿ ಮಾಡ್ತಾ ಇದ್ದೀರಾ. ನೀವು ಕಾರ್ಕಳದ ಹಿತವನ್ನು ಬಯಸ್ತಾ ಇದ್ದರೆ ಇಂಥ ಚಿಲ್ಲರೆ ರಾಜಕಾರಣವನ್ನು ಬಿಡಿ. ನೀವು ರಾಜಕಾರಣ ಮಾಡಬೇಕಾದ್ರೆ ಕಾರ್ಕಳ ಅಭಿವೃದ್ಧಿ ವಿಚಾರಕ್ಕೆ ನೀವು ರಾಜಕಾರಣವನ್ನು ಮಾಡಿ, ಕಾರ್ಕಳವನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಒಂದು ದಿಟ್ಟ ನಿಲುವನ್ನು ತೆಗೆದುಕೊಳ್ಳಿ. ಅದು ಬಿಟ್ಟು ನಮ್ಮ ಕಾರ್ಯಕರ್ತರಿಗೆ ಸಮಸ್ಯೆ ಕೊಡುವಂಥದ್ದು, ಕಾರ್ಯಕರ್ತರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕುವಂಥದ್ದು, ಕಾರ್ಯಕರ್ತರನ್ನ ಪಕ್ಷ ಚಟುವಟಿಕೆಗಳು ಯಾರು ನಿರಂತರವಾಗಿ ಗುರುತಿಸಿದ್ದಾರೆ ಅವರನ್ನು ಟಾರ್ಗೆಟ್ ಮಾಡುವಂಥ ಕೆಲಸವನ್ನು ಈ ಚಿಲ್ಲರೆ ರಾಜಕಾರಣವನ್ನು ನಾನು ಉದಯ್ ಕುಮಾರ್ ಶೆಟ್ಟರು ಬಿಡಬೇಕು. ಅವರು ರಾಜಕಾರಣಿ ಆಗಬೇಕು ಅಂತ ಆದರೆ ಒಂದು ಕಾರ್ಕಳ ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡಬೇಕು. ಅವರ ಸರ್ಕಾರ ಇದೆ ಇವತ್ತು, ಕಾರ್ಕಳಕ್ಕೆ ಶಾಶ್ವತ ಅಂತ ಯೋಜನೆಗಳನ್ನು ತರಬೇಕು ಅಂತ ಹೇಳ್ತಾ, ನಮಗೆ ಇತ್ತೀಚಿನ ದಿವಸಗಳಲ್ಲಿ ಮುಂದೆ ನಮ್ಗೆ ಗೊತ್ತಿದೆ, ಕಾರ್ಕಳದಲ್ಲಿ ಅಧಿಕಾರಿಗಳು ಒಂದು ಒಳ್ಳೆಯ ರೀತಿಯಲ್ಲಿ ಕಾರ್ಕಳ ಇತ್ತು. ಅಧಿಕಾರಿಗಳಿಗೆಲ್ಲ ತುಂಬ ಆಸೆ ಇತ್ತು ಕಾರ್ಕಳ ಕೆಲಸ ಮಾಡಬೇಕು ಅಂತ. ಇಲ್ಲಿ ಯಾಕಂತ ಹೇಳಿದ್ರೆ ಇಲ್ಲಿ ಗಲಭೆಗಳು, ಇಲ್ಲಿ ಮರ್ಡರ್ಗಳು, ಇಲ್ಲಿ ಕಳ್ಳತನಗಳು ಕಡಿಮೆ ನಡೆಯುತ್ತೆ. ಅಂದರೆ ಕಾರ್ಕಳ ಒಂದು ಒಳ್ಳೆಯ ಪ್ರದೇಶ. ಆದರೆ ಇವತ್ತು ಅಧಿಕಾರಿಗಳು ಯಾರು ಕಾರ್ಕಳಕ್ಕೆ ಬರೋಕ್ಕೆ ಕೇಳ್ತಿಲ್ಲ. ಯಾಕಂತ ಹೇಳಿದ್ರೆ ಇವರ ದೌರ್ಜನ್ಯ ಅಷ್ಟಿದೆ. ಅಧಿಕಾರಿಗಳ ಮೇಲೆ ಒತ್ತಡ ಹಾಕೋದು, ಕಾರ್ಯಕರ್ತರ ನಮ್ಮ ಕಾರ್ಯಕರ್ತರ ದಮನಿಸುವಂತಹ ಒಂದು ಕೆಲಸವನ್ನು ಅಧಿಕಾರಿಗಳ ಮೂಲಕ ಮಾಡುವುದು. ಆ ಅಧಿಕಾರಿಗಳೇ ಇವತ್ತು ಒಂದು ದಮನಿಸಲಾಗಿದ್ದಾರೆ. ಯಾರಿಗೂ ಕಾರ್ಕಳದಲ್ಲಿ ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ. ಈ ರೀತಿಯ ವಾತಾವರಣವನ್ನು ನಮ್ಮ ಉದಯ್ ಕುಮಾರ್ ಶೆಟ್ಟಿ ಇವತ್ತು ಮಾಡಿದ್ದಾರೆ. ನಿಮ್ಮ ಎಲ್ಲ ವಿಚಾರಗಳು ನಾವು ಹೇಳಿ ಸ್ವಲ್ಪ ಎಲ್ಲ ವಿಚಾರಗಳು ಗೊತ್ತಾದರೆ ಖಂಡಿತವಾಗಿಯೂ ಕಾಂಗ್ರೆಸ್ನಿಂದ ನಿಮಗೆ ಬಹಿಷ್ಕಾರ ಆಗ್ತಾರೆ. ಅಲ್ಲಿಯ ಕಾಂಗ್ರೆಸ್ನ ಒಳ್ಳೆಯ ಕಾರ್ಯಕರ್ತರು ನಿಮ್ಮ ಕಾಂಗ್ರೆಸ್ನ ಬಹಿಷ್ಕಾರ ಆಗ್ತಾರೆ. ನಿಮ್ಮ ಈ ದ್ವಂದ್ವ ನಿಲುವನ್ನು ಬಿಟ್ಟು ಕಾರ್ಕಳದ ಅಭಿವೃದ್ಧಿಗೆ ಶ್ರಮಿಸಿ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ.